ಈ ಮೆಗ್ಗರ್ ಅಂತಂದ್ರೆ ಅವಾಗ ನಾವೆಲ್ಲ ಬಳಸ್ತಾ ಇದ್ದಿದ್ದು ಇದೇ 600 ರೂಪಾಯಿಂದ ಯಾವುದೋ ಕೊಂಡ್ಕೊಂಡಿದ್ದಾರೆ ನೋಡಿ, ಅದೇ ಥರ ಇರ್ತಿತ್ತು.
ದರ್ಶನ್ ಕೇಸಲ್ಲಿ.
ಹೌದೌದು. ಈ ಮೆಣಸಿನ್ಕಾಯಿನ ಕಟ್ ಮಾಡೋದಿರುತ್ತೆ ನೋಡಿ, ಒಂದು ಚಿಕ್ಕದು, ಹಿಂಗೆ ತಿರುಗಿಸಿದ್ರೆ ಮೆಣಸಿನ್ಕಾಯಿ ಎಲ್ಲ ಕಟ್ ಕಟ್ಟಾಗುತ್ತೆ.
ಹ್ಮ್ ಹ್ಮ್ ಓಕೆ, ಚಾಪರ್ ಥರ, ತರಕಾರಿ ಕಟರ್.
ಆ ಥರ ಆ ಚಾಪರ್ ಥರ ಇರುತ್ತಲ್ಲ, ಆ ಥರ ಇರುತ್ತೆ. ಒಂದು ವೀಲ್ ಪೂರ್ತಿ ತಿರುಗಿಸಿದ್ರೆ ಧಗ್ ಅಂತೇಳಿ ಕರೆಂಟ್ ಬಂದುಬಿಡುತ್ತೆ. ರೆಡ್ ಅಂದರೆ ಅದು ಸೇಫ್ ಝೋನ್. ಅವನು ಏನಿದ್ರು ಹೆದರ್ಸೋಕ್ಕೆ ಹಿಂಗೆ ಹಿಡ್ಕೊಂಡು, ಏಯ್ ಹೇಳಿದ್ದಲ್ಲ ಏನೋ ಮಾಡಿದ್ಯಾ, ಅದು ಅಲ್ಲಿ ಬಂದಿದ್ದೆ ಅಂತಲ್ಲ, ಅವ್ನು ನಿನ್ನ ಜೊತೆ ಇದ್ದವನು ಯಾರು ಅಂತ ಹಿಂಗೆ ಒಂದು ಪ್ರಪಂಚದ ಪೊಲೀಸರ ಪರವಾಗಿ ಒಂದು ಸತ್ಯ ಹೇಳಬೇಕು ಅಂತಿದ್ದೀನಿ. ಆ ಸತ್ಯ ಯಾವುದು ಅಂತಂದರೆ, ಬೇರೆ ಏನು ಬೇಕಾದ್ರೂ ಮಾಡಿರ್ಬೋದು, ಮರ್ಡರ್ ಕೇಸಲ್ಲಿ 99% ಯಾವ ಪೊಲೀಸ್ ಅಧಿಕಾರಿನೂ ರಿಸ್ಕ್ ತೊಗೊಳ್ಳಲ್ಲ. ಯಾವ ಪೊಲೀಸ್ ಅಧಿಕಾರಿಯು ದುಡ್ಡು ತಗೊಂಡಿದ್ರೂ ಕೂಡ ಕೇಸಲ್ಲಿ ಮಾತ್ರ ಒಂದು ನಯಾ ಪೈಸದ್ದು ಸಹಾಯ ಮಾಡಲ್ಲ. ಕೋರ್ಟಲ್ಲಿ ಆ ಸಾಕ್ಷಿಗಳನ್ನೆಲ್ಲ ಖರೀದಿ ಮಾಡಿಕೊಂಡು ಗೆಲ್ಲೋರು. ಇದು ಒಂದು ಮೆಥಡ್ಡು. ಆದರೆ ಇವತ್ತು ಹೇಗಿದೆ ಅಂತಂದರೆ ಪರಿಸ್ಥಿತಿ, ಡಿಜಿಟಲ್ ಎವಿಡೆನ್ಸಸ್ ಎಲ್ಲ ಬಂದಿರೋದ್ರಿಂದ ಅವನು ತಪ್ಪಿಸ್ಕೊಳ್ಳೋದಕ್ಕೆ ಆಗಲ್ಲ. ದರ್ಶನ್ ಮತ್ತು ಪವಿತ್ರ ಇದ್ರು ನಂತರ ಕಾಣ್ತಾ ಇದೆ, ಹೌದಾ ಕಾಣಿಸಿದ್ರ ಇದಾರಾ ಇದಾರೆ ಅನ್ನೋದೇ ನಿಜ ಆದರೆ ಅದರಲ್ಲಿ ಅದು ಸ್ಪಷ್ಟ ಆಗಬೇಕು. ತನಿಖೆ ಮಾಡಿರೋರು ಅಪರಾಧಿ ತನ್ನ ಅಪರಾಧವನ್ನು ಒಪ್ಕೊಂಡಿರ್ತಿದ್ದ, ಆದರೆ ಕೋರ್ಟಲ್ಲಿ ಮಾತ್ರ ಕೇಸ್ ಬಿದ್ದೋಗ್ತಾ ಇತ್ತು.
ಸೆಲೆಬ್ರಿಟೀಸೇ ಹಾಟ್ ಟಾಪಿಕ್ ಯಾವಾಗಲೂ. ಅದ್ರಲ್ಲೂ ಸೆಲೆಬ್ರಿಟೀಸ್ ಏನಾದರೂ ತಪ್ಪು ಮಾಡಿದಾಗ ಮೀಡಿಯಾ ಫೋಕಸ್ ಎಲ್ಲ ಸೆಲೆಬ್ರಿಟೀಸ್ ಮೇಲೆ ಇರುತ್ತೆ. ಆದ್ರೆ ಸೆಲೆಬ್ರಿಟೀಸ್ ಕ್ರೈಮ್ಸ್ ಏನಾದರೂ ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಾದಾಗ ಇನ್ನೇನು ಕೇಳಲೇಬೇಡಿ, ಜನಸಾಮಾನ್ಯರಿಂದ ಹಿಡಿದು ಎಲ್ಲ ಡಿಪಾರ್ಟ್ಮೆಂಟ್ಗಳ ಕಣ್ಣು ಅವ್ರ ಮೇಲೆ ಇರುತ್ತೆ.
ಬೇಡಿ.
ಈಗ ಅದು ಪೊಲೀಸ್ ಅವ್ರಿಗೆ ತುಂಬಾ ಚಾಲೆಂಜಸ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಕೇಸ್ನ ಹ್ಯಾಂಡಲ್ ಮಾಡೋದು ಕೂಡ ತುಂಬಾ ಸೆನ್ಸಿಟಿವ್ ವಿಷಯ. ಮತ್ತೆ ಕೆಲವೊಂದು ಸೀಕ್ರೆಟ್ ಇರುತ್ತೆ, ಅದನ್ನು ಕೂಡ ಪಬ್ಲಿಕ್ಕಿಗೆ ಗೊತ್ತಾಗಬಾರ್ದು. ಮತ್ತೆ ಮೀಡಿಯಾದವ್ರು ಕೇಳ್ತಾ ಇರ್ತಾರೆ ಏನೆಲ್ಲ ಎವಿಡೆನ್ಸ್ ಇದೆ, ಆಯ್ತಾ ಹೋಯ್ತಾ ಅಂತೆಲ್ಲ. ಈ ಆಗು ಹೋಗುಗಳ ಬಗ್ಗೆ ಎಲ್ಲ ಚರ್ಚೆ ಮಾಡ್ಬೇಕಂದ್ರೆ ಇವಾಗ ಪ್ರೆಸೆಂಟ್ ಹಾಟ್ ಟಾಪಿಕ್ ಅಂದ್ರೆ ದರ್ಶನ್. ದರ್ಶನ್ ಕೇಸ್ ಏನಾಗುತ್ತೆ, ಯಾವ ರೀತಿ ಆಗುತ್ತೆ ಮುಂದೆ?
ನೋಡಿ, ಮೀಡಿಯಾದಲ್ಲಿ ಬರ್ತಾ ಇರೋಂಥ ಚರ್ವಿತ ಚರ್ವಣ ಸುದ್ದಿಗಳೇನಿದೆ ಅದನ್ನೆಲ್ಲ ನೋಡಿದಾಗ ಏನೋ ಒಂದು ದೊಡ್ಡ ಮರಣದಂಡನೆಯೇ ಆಗುತ್ತೆ ಅನ್ನೋ ರೀತಿಯಲ್ಲಿ ಬಿಂಬಿತ ಆಗ್ತಾ ಇದೆ.
ಹ್ಮ್
ಆದರೆ ಒಂದು ಮಾತು ಸ್ಪಷ್ಟವಾಗಿರಲಿ, ಯಾವುದು ಅಂತಂದರೆ ತನಿಖೆ ನಡೀತಾ ಇದೆ ಅಂದರೆ ಅದರಲ್ಲಿರೋಂಥ ತನಿಖಾ ವಿವರಗಳನ್ನು ತನಿಖಾಧಿಕಾರಿಗೆ ಗೊತ್ತಿರುತ್ತೆ, ಕೋರ್ಟಿಗೆ ಗೊತ್ತಿರುತ್ತೆ. ಇಲ್ಲಾಂದರೆ ಅವತ್ತು ಕೋರ್ಟ್ಗೆ ಪ್ರೆಸೆಂಟ್ ಮಾಡಿದ್ದಿನ PP ಅವ್ರಿಗೆ ಗೊತ್ತಿರುತ್ತೆ, ಬಿಟ್ಟರೆ ಯಾರಿಗೂ ಗೊತ್ತಿರಲ್ಲ. ಸುಮ್ಮನೆ ಇವ್ರೇನು ಮಾಡ್ತಾರೆ, ಅಲ್ಲಿ ಹೋಗೋದು, ಏನು ಸರ್ ಇದೇನು ಸರ್ ಸುದ್ದಿ ಹಾಗೆ ಹೇಗೆ ಅಂತಂದರೆ ನಮ್ಮ ಪೊಲೀಸ್ನಲ್ಲೇ ಅವ್ರೇನು ಮಾಡ್ತಾರೆ, ಅವರು ಕಿತಾಪತಿ ಮಾಡೋದಕ್ಕಿರ್ತಾರೆ.
ಹ್ಮ್
ಇವರು ಕುಹಕ ದೃಷ್ಟಿ, ಅವ್ರದ್ದು ಮರು ಕುಹಕ ದೃಷ್ಟಿ, ಏನೋ ಒಂದು ನ್ಯೂಸ್ ಬಾಯಿಗೆ ಬಂದಿದ್ದು ಒಂದು ಹೊಡೆದು ಬಿಡ್ತಾರೆ.
ಹ್ಮ್
ಆಮೇಲೆ ಅವರು ಅದಕ್ಕೆ ಏನೋ ಒಂದು ಹೇಳ್ತಾರೆ, ಅದನ್ನೇ ಒಂದು ಬ್ರೇಕಿಂಗ್ ನ್ಯೂಸ್ ಅಂತ ಮಾಡ್ತಾರೆ.
ಹ್ಮ್
90% ಎಲ್ಲ ಬೋಗಸ್.
ಹ್ಮ್
ಯಾಕೆಂದರೆ ತನಿಖಾಧಿಕಾರಿ ಹೇಳಿದರೆ ಇಲ್ಲ ಕಮಿಷನರ್ ಹೇಳಿದ್ರೆ ನೀವು ಆ ಮಾತಿಗೆ ಮಾನ್ಯತೆ ಕೊಡ್ಬೋದು.
ಹ್ಮ್
ಈಗೆಲ್ಲ ಬರ್ತಾ ಇದೆಯಲ್ಲ ಎವ್ರಿ ಡೇ ಸಿಮ್ ಅಂತೆ, ಸಿಮ್ ಕಾರ್ಡ್ ಅಂತೆ, ಅದಂತೆ ಇದಂತೆ, ಹೀಗೆ ಏನೇನೋ ಹೇಳ್ತಾ ಇದ್ದಾರೆ.
ಹ್ಮ್
ಬಟ್ ನನಗೆ ಕಳೆದ 35 ವರ್ಷದ ಅನುಭವದಲ್ಲಿ ಹೇಳಿದ್ರೆ, ಪೊಲೀಸಿನ ಅನುಭವದಲ್ಲಿ ಮತ್ತು ನನಗೆ ಇರೋಂಥ ಒಂದು ಕಾನೂನಿನ ಜ್ಞಾನದಲ್ಲಿ ಹೇಳೋದಾದರೆ, ಕೇಸಿನ ಇನ್ವೆಸ್ಟಿಗೇಷನ್ನು ನಿಜವಾಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಮ್.
ಯಾಕೆಂದರೆ ಸೈಂಟಿಫಿಕ್ ಎವಿಡೆನ್ಸಸ್ಸನ್ನು ಏನೇನಿದೆ ಪ್ರತಿಯೊಂದನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಹ್ಮ್.
ಕಲೆಕ್ಟ್ ಮಾಡ್ತಾ ಇರೋದ್ರ ಭಾಸ ಆಗುತ್ತೆ. ಎಕ್ಸಾಕ್ಟಾಗಿ ಏನೇನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆದರೆ ಟಿವಿನಲ್ಲಿ ಈಗಾಗಲೇ ಅವನ ಜೀಪ್ ಹೋಗಿರೋಂಥದ್ದು, ಅದರಲ್ಲಿ ಅವರಿಬ್ಬರು ಕೂತಿರೋ ಥರ ಕಾಣೋದಿಲ್ಲ. ಬಟ್ ಇವತ್ತಿನ ಸೈಂಟಿಫಿಕ್ ಅಡ್ವಾನ್ಸ್ಮೆಂಟ್ ಆಗಿದೆ ಅಂತಂದರೆ, ಡಿಜಿಟಲೈಸ್ ಅನಾಲಿಸಿಸ್ ಅದನ್ನು ಮಾಡಿದ್ರೆ ಒಳಗಡೆ ಕುಳಿತಿರೋಂಥವ್ರು ಇವರು ಆಪಾದನೆ ಮಾಡೋ ಹಾಗೆ ಅವ್ರು ಇದಾರೋ ಇಲ್ಲೋ ಗೊತ್ತಿಲ್ಲ.
ಹ್ಮ್.
ದರ್ಶನ್ ಮತ್ತು ಪವಿತ್ರ ಇದ್ರು ಅನ್ನೋ ಥರ ಕಾಣ್ತಾ ಇದೆ. ಹೌದಾ, ಕಾಣಿಸಿದ್ರ ಇದಾರಾ, ಇದಾರೆ ಅನ್ನೋದೇ ನಿಜ ಆದರೆ ಅದರಲ್ಲಿ ಅದು ಸ್ಪಷ್ಟ ಆಗಬೇಕು. ಹೀಗೆ ನಾನಾ ಥರದ ಎವಿಡೆನ್ಸಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈ ತನಿಖೆ ಹೋಗ್ತಾ ಇರೋ ದಿಕ್ಕು ನೋಡಿದ್ರೆ this really ಒಂದು ಶಿಕ್ಷೆ ಆಗುತ್ತೇನೋ ಆಗುತ್ತೇನೋ ಅಂತ ಹೇಳೋ ಅಷ್ಟು.
ಹ್ಮ್.
ಈಗ ಆಗುತ್ತೇನೋ ಅಂತ ಹೇಳಬೇಕಾದ್ರೆ ನಾವು ಹಿಂದೆ ನಮ್ಮ ತನಿಖಾ ಕಾಲಕ್ಕೆ ಹೇಳ್ತೀನಿ, ಯಾವುದೇ ಡಿಜಿಟಲ್ ಇದು ಇಲ್ಲ, ಫೋಟೋಗ್ರಫಿಕ್ ಟೆಕ್ನಿಕ್ಸ್ ಬಗ್ಗೆ ಅಡ್ವಾನ್ಸ್ಮೆಂಟ್ ಇಲ್ಲ, ಡಿಜಿಟಲ್ ಅನ್ನೋದೇ ಪದ ಗೊತ್ತಿಲ್ಲ 2000 ಹಿಂದಕ್ಕೆ.
ಹ್ಮ್. ಹೌದು.
ಆಮೇಲೆ ಬಂದರೂ ನಾವು ಅದನ್ನು ಪೂರ್ತಿ ಬಳಕೆ ಮಾಡ್ಕೊಂಡಿರಲಿಲ್ಲ. ಏನಾಗೋದು, ಕೋರ್ಟ್ಗೆ ಎಲ್ಲ ಕಷ್ಟಪಟ್ಟು ಫೋಟೋ ಕಂಡುಹಿಡಿದಿದ್ದೀವಿ ಅಂದರೆ ನೆಗೆಟಿವ್ಸ್ ಇದ್ದರೆ ಮಾತ್ರ ಕೋರ್ಟ್ ನೋಡ್ತಾ ಇತ್ತು, ಅದರ್ವೈಸ್ ಒಪ್ತಾ ಇರಲಿಲ್ಲ, ಕೋರ್ಟ್ ಒಪ್ಪಲ್ಲ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಪ್ರತಿಯೊಂದಕ್ಕೂ ಎವಿಡೆನ್ಸ್ ಅಂತಂದರೆ ಈಗ FSLನ ಇದು ಅಂತಂದರೆ ಡೆಡ್ ಬಾಡಿ ಮೇಲೆ ಏನು ಇದೆ ಇಂಜುರೀಸ್, ಆಮೇಲೆ ಯಾವ ರೀತಿ ಅದು ಆಗಿದೆ ಅಂತ ಹೇಳ್ಬೋದು.
ಹ್ಮ್.
ಈಗ ಒಂದು ಮಚ್ಚು ತಗೊಂಬಂದು ಈ ಗಾಯ ಇದರಿಂದ ಆಗಿದೆಯೇ ಅಂದರೆ ಹೌದು ಅಂತಲೇ ಡಾಕ್ಟರ್ ಹೇಳ್ತಾರೆ. ದೊಣ್ಣೆ ತಗೊಂಡು ಸ್ವಲ್ಪ ಬ್ಲಂಟ್ ಆಗಿದೆ, ಆದರೂ ಈ ಥರದ್ದು ಏಟು ಆಗಕ್ಕೆ ಸಾಧ್ಯ ಇದ್ದರೆ ಹೌದು ಅಂತ ಹೇಳ್ತಾರೆ.
ಹ್ಮ್.
ಅಂದರೆ ಸ್ಪಷ್ಟತೆ ಇರ್ತಿರ್ಲಿಲ್ಲ. ತನಿಖೆ ಮಾಡಿರೋರು ಅಪರಾಧಿ ತನ್ನ ಅಪರಾಧವನ್ನು ಒಪ್ಕೊಂಡಿರ್ತಿದ್ದ, ಆದರೆ ಕೋರ್ಟಲ್ಲಿ ಮಾತ್ರ ಕೇಸ್ ಬಿದ್ದೋಗ್ತಾ ಇತ್ತು.
ಹ್ಮ್.
ಎಷ್ಟು ಕಷ್ಟಪಟ್ಟು ಮಾಡ್ತಾ ಇವೆಲ್ಲ ನೀವು ಸೈಂಟಿಫಿಕ್ ಆಗಿ ಪ್ರೂವ್ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ.
ಹ್ಮ್.
ಆಮೇಲೆ ಇಲ್ಲಿ ಕೋರ್ಟಲ್ಲಿ ಈಗ ಪೊಲೀಸ್ ಸ್ಟೇಷನಲ್ಲಿ ಅವ್ನು ಬಂದಾಗ ನಮಗಿರೋಂಥ ಒಂದು ಯಾವ ಇನ್ವೆಸ್ಟಿಗೇಷನ್ ಟೆಕ್ನಿಕ್ಗಳನ್ನ ಬಳಸಿ ಪ್ರಭಾವ, ಒತ್ತಡ ಇವೆಲ್ಲ ಎಲ್ಲ ಎಲ್ಲ ಸೇರ್ಕೊಂಡಿದೆ ಅದರಲ್ಲಿ ಮಾಡಿ ಅವ್ನು ಬಾಯಂತೂ ಬಿಡಿಸ್ತಾ ಇದ್ದು, ಸ್ಪಷ್ಟ ಆಗ್ತಾ ಇತ್ತು. ಅವನೇ ಮಾಡಿದಾನೆ ಅನ್ನೋದಕ್ಕೆ ಪೂರಕವಾದಂಥ ಸಾಕ್ಷಿಗಳೇನಿತ್ತೋ ಅದನ್ನು ಕಲೆಕ್ಟ್ ಮಾಡ್ತಾ ಇದ್ದೋ. ಹಾಗಾಗಿ ಅಲ್ಲಿಗೆ ನಮಗೆ ಮಾರಲಿ ನಮಗೆ ಕನ್ವಿನ್ಸ್ ಆಗ್ತಾ ಇತ್ತು ಇವನೇ ಅಪರಾಧಿ, ಅಲ್ಲಿಗೆ ನಿಲ್ತಾ ಇರಲಿಲ್ಲ. ಆವಾಗೇನು ಮಾಡ್ತಾಯಿದ್ದೋ, ಮತ್ತೆ ನಮ್ಮ ಮೇಲಧಿಕಾರಿಗಳಿರೋರು ಅವರು ಅದನ್ನು ಬಂದು ಸೂಪರ್ವೈಸ್ ಮಾಡೋರು. ನಾನು ಸರ್ಕಲ್ ಇನ್ಸ್ಪೆಕ್ಟರ್ ನಾನು ಮಾಡಿದ್ದೀನಿ ಅಂದರೆ DYSP ಬರ್ತಾಯಿದ್ರು, ಆಮೇಲೆ ಅಡಿಷ್ನಲ್ SP, SP, ಆಮೇಲೆ ಕೆಲವು ಸೆನ್ಸೇಷನಲ್ ಕೇಸ್ ಆಯಿತು ಅಂತಂದರೆ DIG ಅಥವಾ IGP ಅವರು ಅವರೇ ಬಂದು ಖುದ್ದಾಗಿ ನಾವು ನಡೆಸಿರೋದೆಲ್ಲ ಸರಿ ಇದೆಯಾ, ಯಾವುದೋ ಪ್ರಭಾವಕ್ಕೆ ಒಳಗಾಗಿ ಪೊಲೀಸ್ನವರು ಏನಾರು ಏರ್ಪೇರ್ ಮಾಡಿದಾರಾ? ಯಾಕೆ ಅಂತಂದರೆ ಕಾನೂನಿನ ಮೂಲ ತತ್ವ ಏನ್ರಿ, ಸಾವಿರ ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ತೊಂದರೆ ಆಗಬಾರ್ದು ಅಂತ. ಅದನ್ನು ಪೊಲೀಸ್ ಇಲಾಖೆಯಲ್ಲಿ ನಿಜವಾಗಿ ತುಂಬ ಆನೆಸ್ಟಾಗಿ ಮಾಡ್ತಾರೆ. ಯಾಕೆ ಆನೆಸ್ಟಾಗಿ ಮಾಡ್ತಾರೆ ಅಂತಂದರೆ, ನಮಗೆಲ್ಲ ಒಂದು ರೀತಿಯಾದಂಥ ನೈತಿಕ ಭಯ ಇದೆ. ನಾವು ಕೆಟ್ಟವರಾಗಿರ್ಬೋದು, ಲಂಚ್ಕೋರರಾಗಿರ್ಬೋದು, ಅಥವಾ ರಾಜಕಾರಣಿಗಳ ಬಾಲ ಹಿಡಿಯೋರಾಗಿರ್ಬೋದು, whatever it may be, when it comes to investigation ನಾವು ಅದನ್ನು ನ್ಯಾಯವಾದ ರೀತಿಯಲ್ಲಿ ಮಾಡದೆ ಹೋದರೆ ನಮ್ಮ ಹೆಂಡತಿ ಮಕ್ಕಳಿಗೆ ಮತ್ತು ಪೀಳಿಗೆಗೆ ಒಳ್ಳೆಯದಾಗಲ್ಲ ಅನ್ನೋಂಥದ್ದು ನಮ್ಮೆಲ್ಲರಿಗೂ ಅನುಭವದಿಂದನೂ ಗೊತ್ತಿದೆ, ಕೇಳಿಯೂ ಗೊತ್ತಿದೆ, ನೋಡಿಯೂ ಗೊತ್ತಿದೆ. ಮಾಡಬಾರ್ದನ್ನು ಮಾಡಿದ್ರೆ ಆಗಬಾರ್ದು ಆಗೋದನ್ನು ಎಷ್ಟೋ ಜನ ಅಧಿಕಾರಿಗಳನ್ನ ನೋಡಿದ್ದೀವಿ. ಹೀಗಾಗಿ ಪರ್ಟಿಕ್ಯುಲರ್ಲಿ ಮರ್ಡರ್ ಕೇಸಲ್ಲಿ 99% ಯಾರೂ ನಿರಪರಾಧಿಯನ್ನು ಸಿಕ್ಸಕ್ಕೆ ಹೋಗಲ್ಲ. ಏನು ಕೇಸ್ ಹಾಕಿದ್ದಾರೆ, ಕೇಸ್ ಹೋಗ್ಬೋದು ಬಿಡ್ಬೋದು, ಆದರೆ ಅವನಿಗೆ ಕನ್ಫರ್ಮ್ ಆಗಿದ್ರೆ ಮಾತ್ರನೇ ಅದನ್ನು ಮಾಡ್ತಾರೆ. ನೋಡ್ರಿ, ನಮಗೆ ಕೇಸ್ ಆಗಲ್ಲ, ಈ ಕೇಸ್ ಪತ್ತೆ ಆಗಲ್ಲ ಅಂತಂದರೆ ನಮ್ಮನ್ನೇ ನೇಣಿಗೆ ಹಾಕಲ್ಲ, ಅಥವಾ ನಮ್ಮನ್ನು ಪ್ರಮೋಷನ್ ಇಂದ ಕೊಡದಲ್ಲೇ ಡಿಮೋಷನ್ನೂ ಮಾಡೋದಿಲ್ಲ.
ಹೌದು.
ನಮ್ಮ ಎಫರ್ಟ್ಸನ್ನು ನಾವು ಸರಿಯಾಗಿ ಮಾಡಿದ್ದೀವ ಅನ್ನೋದಷ್ಟೇ ಪ್ರಶ್ನೆ ಆಗುತ್ತೆ. ಹಾಗಾಗಿ ಅವನಿಗೆ ಅಪರಾಧಿಗೆ ಶಿಕ್ಷೆ ಆಗಲೇಬೇಕು ಅಂತಲೇ ನಾವು ತನಿಖೆನ ಮಾಡಿರ್ತೀವಿ. ಎಲ್ಲ ಆಫೀಸರ್ಸ್ನ ಲೆವೆಲಲ್ಲೂ ಅವರೂ ಪರ್ಸನಲಾಗಿ ಬಂದು ಖಚಿತಪಡಿಸ್ಕೊಂಡು ಆಮೇಲೆ ಮಾಡ್ತಾಯಿದ್ದಿದ್ದು. ಈಗ ನಿಮಗೆ ಸ್ವಲ್ಪ ಡಿವಿಯೇಷನ್ ಆಗುತ್ತೆ. ಸ್ಟಿಲ್ ನಾ ಹೇಳ್ಬೋದು ಅಂದರೆ, ಒಂದು ಯಾವುದೋ ಒಂದು ಮರ್ಡರ್ ಕೇಸ್ ಆಯಿತು ಇಲ್ಲಿ ಮೈಸೂರಿನಲ್ಲೇ. ಕೆಂಪಯ್ಯನವರು ಕಮಿಷನರು. ಸೊ ನಮ್ಮ ರೌಡಿ ಸ್ಕ್ವಾಡ್ನವರು ಮಿಸ್ಟರ್ ತಮ್ಮಯ್ಯನವರ ನೇತೃತ್ವದಲ್ಲಿ ಇನ್ವೆಸ್ಟಿಗೇಷನ್ ಎಲ್ಲ ನಡೆದಿತ್ತು. ಇವನು ಅಪರಾಧಿ ಅಂತ ಹೇಳಿದ್ರು. ಅವನು ಆಗಿರೋಕ್ಕೆ ಸಾಧ್ಯ ಇಲ್ಲ, ಸರ್ಕಮ್ಸ್ಟೆನ್ಸ್ ಅಷ್ಟು ಕರೆಕ್ಟಾಗಿಲ್ಲ ಅಂತೇಳಿ. ಆಮೇಲೆ ಹೇಗಾರ ಆಗಲಿ ಅಂಥೇಳಿ ಕಮಿಷನರ್ ಖುದ್ದಾಗಿ ಬಂದು 3 ಡೇಸ್ ಕೂತ್ಕೊಂಡು ಅವರೇ ಎನ್ಕ್ವೈರಿ ಮಾಡ್ತಾರೆ ಖುದ್ದಾಗಿ.
ಕಮಿಷನರ್ ಖುದ್ದಾಗಿ.
ಯಾಕೆಂದರೆ ನಾವು ಮಾಡಿರೋದು ಮೇ ಬಿ ತಪ್ಪಾಗ್ಬಿಟ್ರೆ, ಎಲ್ಲಾದರೂ ತಪ್ಪಾದರೆ ಯಾರೋ ಒಬ್ಬ ನಿರಪರಾಧಿಗೆ ಅಲ್ಲಿ ಫಿಕ್ಸ್ ಆಗಬಾರ್ದು. ಅನ್ಲೆಸ್ we are ಒಂಥರ ನಮ್ಮ ಮಾನಸಿಕವಾಗಿ ಮತ್ತು ಭೌತಿಕ ಸಾಕ್ಷ್ಯಗಳೊಂದಿಗೆ ಅದು ಆಗಿದ್ದರೆ ಮಾತ್ರನೇ ಕೇಸಲ್ಲಿ ಮುಂದೋಗೋದು. So he took 3 days. ಆಮೇಲೆ ಇಲ್ಲ ರೀ ಅವನೇ ಮಾಡಿರೋದು, ಯಾಕಂದ್ರೆ ಅವನೇನೋ ಒಪ್ಕೊಳ್ತಾ ಇದ್ದಾನೆ, ಒಪ್ಕೊಂಡಿರೋದು ನಮ್ಮ ಒತ್ತಡದಿಂದ ಅಂತ ಕಮಿಷನರ್ಗೆ ಭಾವನೆ ಇತ್ತು. That was not the case. ಕೊನೆಗೆ ಅದನ್ನು ಅವನಿಗೆ ಶಿಕ್ಷೆನೂ ಆಯಿತು.
ಅಂದ್ರೆ ನೀವಿದ್ದ ಸಂದರ್ಭದಲ್ಲಿ ನಿಮ್ಮ ಸರ್ವಿಸ್ ಇದ್ದಾಗ ಈ ರೀತಿಯಾಗಿ ಒಂದು ಕೇಸ್ ಬಂದಿದ್ದುಂಟಾ? ಅಂದ್ರೆ ಪ್ರಭಾವಿ ವ್ಯಕ್ತಿ ಅಂತ ಹೇಳಿದ್ರೆ
ಪ್ರಭಾವಿ ವ್ಯಕ್ತಿಗಳು ತುಂಬ ಜನ ಸಿಕ್ಕಾಕೊಂಡ್ರವ್ರು ಇದ್ದಾರೆ, ಬೇಕಾದಷ್ಟಿದೆ.
ಆ ಟೈಮಲ್ಲಿ ಸೂಪರ್ ಕಾಪ್ ಆಗಿ ಹ್ಯಾಂಡಲ್ ಮಾಡಿದವರು ಯಾರಾದರೂ ಇದ್ದಾರಾ?
ಎಲ್ಲರೂ ಮಾಡ್ತಾಯಿದ್ರು ಮೇಡಮ್, ಎಲ್ಲರೂ ಮಾಡ್ತಾಯಿದ್ರು. ಯಾಕೆ ಅಂತಂದರೆ ಈಗ ಮೀಡಿಯಾ ಅಟೆನ್ಷನ್ ಜಾಸ್ತಿ ಇದೆ. ಆಗ ಎಲ್ಲ ಆಫೀಸರ್ಸ್ಗೂ ಇದೇ ಥರ ಇದು ಬರೋದು, ಏನೋ ಪ್ರಭಾವಗಳು ಬರೋದು, ಎಲ್ಲ ಬರೋದು. ನಾನು ಈ ಸಂದರ್ಭದಲ್ಲಿ ಇಡೀ ಇಂಡಿಯಾದ ಮತ್ತು ಪ್ರಪಂಚದ ಪೊಲೀಸರ ಪರವಾಗಿ ಒಂದು ಸತ್ಯ ಹೇಳಬೇಕು ಅಂತಿದ್ದೀನಿ.
ಆ ಸತ್ಯ ಯಾವುದು ಅಂತಂದರೆ, ಬೇರೆ ಏನು ಬೇಕಾದ್ರೂ ಮಾಡಿರ್ಬೋದು, ಮರ್ಡರ್ ಕೇಸಲ್ಲಿ 99% ಯಾವ ಪೊಲೀಸ್ ಅಧಿಕಾರಿನೂ ರಿಸ್ಕ್ ತೊಗೊಳ್ಳಲ್ಲ. ಅಲ್ಲ ಸರ್, ನೀವು ಕೇಳ್ಬೋದು, ಏನು ಸರ್ ಲಂಚ ಗಿಂಚ ಸಿಗುತ್ತೆ, ಅವನು 10 ಲಕ್ಷ ಕೊಡ್ತೀನಿ ಅಂತಂದರೆ ನೀವು ಯಾಕೆ ಒಪ್ಪದೇ ಇರಬಾರ್ದು? ನಾವು ಯಾರೂ ದೈವಾಂಶ ಸಂಭೂತರಲ್ವಲ್ಲ, ನಾವು ದುಡ್ಡಿನ ಮುಖಾಂತರ ನಾವು ಮಾಡ್ಬೋದು, ನಿನಗೊಂದು ಪ್ರಮೋಷನ್ ಸಿಗಂಗೆ ಮಾಡ್ತೀನಿ ಅಂತಲೂ ಮಾಡ್ಬೋದು, ಪ್ರಲೋಭನೆ ಒಡ್ಬೋದು, ಕೈ ತುಂಬ ಕಾಸು ಕೊಡ್ಬೋದು, ನಿಮ್ಮನ್ನು ಕಂಫರ್ಟಬಲ್ ಆಗಿರೋಂಥ ಜಾಗಕ್ಕೆ ಪೋಸ್ಟ್ ಮಾಡ್ತೀವಿ ಅಂತಂದಾಗ ಯಾವನ ಸತ್ತಿರೋದಕ್ಕೆ ನಾನು ಯಾಕೆ ತಲೆ ಕೆಡಿಸ್ಕೋಬೇಕು ಅಂತೇಳಿ ಪೊಲೀಸ್ ಅಧಿಕಾರಿ ಹೋಗ್ತಾನೆ ಅಂದರೆ ನೋ.
ಹೌದು.
ಮತ್ತು ಅವನು ಕನ್ಫರ್ಮ್ಡ್ ಲಂಚ್ ಕೊರಲ್ಲ ಸರ್, ಎಲ್ಲಿ ಸಿಕ್ಕಿದ್ರು ಬಿಡೋದಿಲ್ಲ, ಅವನು ನಿಜವಾಗಿ ಅದಕ್ಕೆ ಬಲಿಯಾಗದೆ ಇರ್ತಾನಂದರೆ ಖಂಡಿತವಾಗಿ ಯಾವ ಪೊಲೀಸ್ ಅಧಿಕಾರಿಯು ದುಡ್ಡು ತಗೊಂಡಿದ್ರೂ ಕೂಡ ಕೇಸಲ್ಲಿ ಮಾತ್ರ ಒಂದು ನಯಾ ಪೈಸದ್ದು ಸಹಾಯ ಮಾಡಲ್ಲ. ಯಾಕೆ ಮಾಡೋದಿಲ್ಲ? ನಾಳೆ ದಿನ ಅದು ಫರ್ದರ್ ಎನ್ಕ್ವೈರಿ ಆಗುತ್ತೆ. ಈಗ ನಾನೇನೋ ನನ್ನ ಲೆವೆಲಲ್ಲಿ ಲಂಚ ತೊಗೊಂಬಿಟ್ಟೆ ಅಂತ ಇಟ್ಕೊಳ್ಳಿ, ನಾನೇನಾದ್ರು ಗೋಲ್ಮಾಲ್ ಮಾಡೋಕ್ಕೆ ಹೋದರೆ DYSPಗೆ ಗೊತ್ತಾಗುತ್ತೆ, SPಗೆ ಗೊತ್ತಾಗುತ್ತೆ, IGPಗೆ ಗೊತ್ತಾಗುತ್ತೆ. They will not tolerate. ಅವರೇ ನೀ ಲಂಚದ ಭಾಗ ಆಗಿರಲ್ಲ. ಇಲ್ಲ ಇಲ್ಲ ಎಲ್ಲರನ್ನೂ ಕೊಂಡ್ಕೊಂಡಿದ್ದೀನಿ ಅಂದರೂ ಆಗಲ್ಲ. ಯಾಕೆ ಅಂದರೆ ಅಷ್ಟೊಂದು ಸೆನ್ಸೇಷನಲ್ ಕೇಸ್ ಆಯಿತು ಅಂತಂದರೆ that will be refer to CID. CID ಬಗ್ಗೆನೂ ಅನುಮಾನ ಆಯಿತು ಅಂತಂದರೆ CBIಗೆ ಹೋಗುತ್ತೆ. ಆಮೇಲೆ ಅದರಲ್ಲಿ ಆರ್ಥಿಕವಾದಂಥ ಅಪರಾಧಗಳು ಇದ್ದಾವೆ ಅಂತಂದರೆ ಇನ್ಕಮ್ ಟ್ಯಾಕ್ಸ್ ಬರುತ್ತೆ, ED ಬರುತ್ತೆ. ಹೀಗೆ ನಾನಾ ಏಜೆನ್ಸಿಗಳು ಅದನ್ನು ಲೀಡ್ ಮಾಡೋದ್ರಿಂದ ಅವ್ರ ತನಿಖೆ ಕೈಗೊಂಡಾಗ ನಾನೇನು ತಪ್ಪು ಮಾಡಿದ್ದೀನಿ ಅದನ್ನೇ ಫಸ್ಟ್ ನೋಡೋದು. ಯಾವ ಪೊಲೀಸ್ ಅಧಿಕಾರಿಯು ದುಡ್ಡು ತಿಂದಿದ್ದರೂ ಕೂಡ ಕೇಸಲ್ಲಿ ಮಾತ್ರ ಸಹಾಯ ಮಾಡಲ್ಲ.
ಎಷ್ಟೇ ಆಸೆ ತೋರಿಸಿದ್ರು ಕೂಡ ಅವರು
ಆಸೆಗೆ ಇಸ್ಕೊಂಡಿರ್ಬೋದು, ಆದರೆ ಇದರಲ್ಲಿ ಮಾತ್ರ ಮಾಡಲ್ಲ.
ಆದ್ರೆ ಕೇಸಲ್ಲೆಲ್ಲ ಇದಾಗಲ್ಲ.
ನೀನು ಭಾವ, ನೀನು ಎಷ್ಟೇ ಚೆನ್ನಾಗಿರೋ ಬಾಂಗಡೆ ಬುಟ್ಟಿ ಕೈ ಹಾಕಬೇಡ ಅಂತ ಒಂದು ಗಾದೆ ಇದೆ ದಕ್ಷಿಣ ಕನ್ನಡದಲ್ಲಿ. ಹಾಗೆ ಯಾರೇನೇ ಮಾಡ್ಬೋದು, ಇದನ್ನೇನಾರು ಅವನು ಮಾಡ್ಕೊಂಡ ಅಂದರೆ ಪೊಲೀಸ್ನವನೇ ಜೈಲಿಗೆ ಹೋಗ್ಬಿಡ್ತಾನೆ.
ಓಕೆ.
ಆ ಥರ ಮಾಡಿ ತುಂಬ ಜನ ಯಾರೂ nobody wants to take the risk. ಈಗ ಅಪರಾಧ ಮಾಡಿದ್ದಾನೆ, ಹೆಂಗಿದೆ ಇದು, ಈ ಭ್ರಷ್ಟತೆಯ ಒಂದು ಮುಖ ಹೇಗಿದೆ ಅಂದರೆ, ನಾನು ತುಂಬ ಜನ ಲೋಕಾಯುಕ್ತದಲ್ಲಿ ಇದ್ದಿದ್ದರಿಂದ ಈ ಭ್ರಷ್ಟರು ಯಾವ ಥರ ಅಂತಂದರೆ, ಯಾರು ತಿಟ್ಟಿಗೆ ಕೊಡ್ತಾನೆ ಸರ್, ಕೊಡಲಿ, ಅವನು ಸಿಗಾಕೊಂಡಿದ್ದಾನೆ, ಕೊಡ್ತಾ ಇದ್ದಾನೆ, ಇಲ್ದಾರೆ ಯಾಕೆ ಕೊಡ್ತಾ ಇದ್ದ, ತಗೊಳ್ತೀನಿ, ನನಗೆ ಸಂಬಳ ಕೊಟ್ಟು ನಾನು ಇಲಾಖೆಯಲ್ಲಿರೋದು ಇದರಲ್ಲಿ ನಾನು ನಿಯತ್ತಾಗಿರ್ಬೇಕಾದ ಪೊಲೀಸ್ಗೆ ಹೊರತು ಅವನಿಗಲ್ಲ.
ಹೌದು.
ಈ ಥರದ ಒಂದು ಸ್ಪಷ್ಟ ಥಿಂಕಿಂಗು ತುಂಬ ಜನಕ್ಕಿದೆ. ಯಾವನೂ ಆದ್ರೂ ದುಡ್ಡು ಕೊಟ್ಟಿದ್ದೀನಿ ಅಂತ ಇವನು ಸೈಕಲಾಜಿಕಲ್ ಸ್ಯಾಟಿಸ್ಫ್ಯಾಕ್ಷನ್ ಪಡ್ಕೋಬೋದು, ಆದರೆ ಅವನಿಗೆ ಕೇಸಲ್ಲಿ ಒಂದು ನಯಾ ಪೈಸದ್ದು ಹೆಲ್ಪ್ ಆಗಲ್ಲ, ಮಾಡಲ್ಲ.
ಓ.
ಹಿಂದೆ ಅಷ್ಟೆಲ್ಲ ಮಾಡಿ ಕೂಡ ಕೇಸನ್ನಷ್ಟು ಮುತುವರ್ಜಿಯಿಂದ ಮಾಡಿದ್ರು ಈ ಕನ್ವಿಕ್ಷನ್ ಆಗ್ತಾ ಇರಲಿಲ್ಲ. ರಾಜಕೀಯ ಪ್ರಭಾವಗಳು ಆಮೇಲೆ ಅವ್ರು ಹೇಳೋರು, ನೋಡಪ್ಪ ನನ್ನ ಕೈಲಿ ಆಗಷ್ಟು ಮಾಡಿರ್ತೀವಿ, ನೀವು ಕೋರ್ಟಲ್ಲಿ ಏನು ಬೇಕೋ ಮಾಡ್ಕೊಳ್ಳಿ ಅಂತ ಹೇಳೋರು. ಕೋರ್ಟಲ್ಲಿ ಆ ಸಾಕ್ಷಿಗಳನ್ನೆಲ್ಲ ಖರೀದಿ ಮಾಡಿಕೊಂಡು ಗೆಲ್ಲೋರು. ಇದು ಒಂದು ಮೆಥಡ್ಡು. ಆದರೆ ಇವತ್ತು ಹೇಗಿದೆ ಅಂತಂದರೆ ಪರಿಸ್ಥಿತಿ, ಡಿಜಿಟಲ್ ಎವಿಡೆನ್ಸಸ್ ಎಲ್ಲ ಬಂದಿರೋದ್ರಿಂದ ಅವನು ತಪ್ಪಿಸ್ಕೊಳ್ಳೋದಕ್ಕಾಗಲ್ಲ. ಪ್ರಭಾವಶಾಲಿಯಾಗಿ ಪೊಲೀಸ್ ಆಫೀಸರ್ಸ್ಗೆ ದುಡ್ಡು ಕೊಟ್ಟಿದ್ದೀನಿ ಅಂದ್ರೂ ಇಸ್ಕೊಳ್ಬೋದು, ಕೇಸಲ್ಲಿ ಹೆಲ್ಪ್ ಮಾಡೋಕ್ಕಾಗಲ್ಲ. ಆಮೇಲೆ ಪ್ರತಿ ಇಂಚ್ ಬೈ ಇಂಚ್ ಎಲ್ಲಿಂದ ಹೋಯಿತು CCTVದಲ್ಲಿ ದಾಖಲಾಗಿದೆ. ಆಮೇಲೆ ಎವಿಡೆನ್ಸಸ್ಸು ಅವನಿಗೆ ಯಾರು ಮೃತ ಹೇಗೆ ಸತ್ತಿದ್ದಾನೆ ಅಂದಾಗ ಸುಮಾರು 31 ಗಾಯಗಳಾಗಿದ್ದಾವೆ, ಸೂಪರ್ಫಿಷಿಯಲ್ ಆಗಿದ್ದಾವೆ. ಇದರಲ್ಲಿ ಸಾವನ್ನು ಉಂಟು ಮಾಡುವಂತಹ ಹೊಡೆತ ಅಂತಂದರೆ ಎರಡೇ. ಈವನ್ ದವಡೆಗೆ ಏಟು ಬಿದ್ದಿದೆ, ಆ ದವಡೆಗೆ ಏಟು ಬಿದ್ದಿದ ತಕ್ಷಣ ಸತ್ತೋಗ್ತಾನೆ ಅಂತ ನಾವು ಹೇಳೋಕ್ಕಾಗಲ್ಲ. ವೇರಾಸ್ ಮೆಗರ್ ಯೂಸ್ ಮಾಡಿದ್ದಾರೆ. ಮೆಗ್ಗರ್ ಅಂತಂದರೆ ಅದೊಂದು ಎಲೆಕ್ಟ್ರಿಕ್ ಸಾಧನ ಅದು. ಈವನ್ ನಾವು ಪೊಲೀಸ್ನವರು ಅದನ್ನು ಯೂಸ್ ಮಾಡಲ್ಲ, ಭಾಳ ಎಮರ್ಜೆನ್ಸಿಗಿಂತ ಹಿಂದೆ ಬಳಸ್ತಾಯಿದ್ರು. ಆಮೇಲೆ ಸ್ಟ್ರಿಕ್ಟಾಗಿ ಮಾಡೋದಿಲ್ಲ.
ಓಕೆ.
ಏನು ಮೆಗ್ಗರ್ ಅಂತಂದರೆ ಅವು ಕರೆಂಟ್ ಕೊಟ್ಟ ಹಾಗೆಲ್ಲ ಮಾಡ್ತಾರಲ್ಲ, ಹೆದರ್ಸಕ್ಕೆ ಇಟ್ಕೊಳ್ತಾರೆ ಹೊರತು, ತೋರಿಸ್ತಾರೆ ಹೊರತು ಕೊಡೋಕ್ಕೆ ಹೋಗಲ್ಲ.
ಅಂದ್ರೆ ಸಿನಿಮಾದಲ್ಲೆಲ್ಲ ನೋಡ್ತೀವಲ್ಲ ಪೊಲೀಸ್ ಟ್ರೀಟ್ಮೆಂಟ್. ಓಕೆ.
ಈ ಮೆಗ್ಗರ್ ಅಂತಂದರೆ ಅವಾಗ ನಾವೆಲ್ಲ ಬಳಸ್ತಾ ಇದ್ದಿದ್ದು ಇದೇ 600 ರೂಪಾಯಿಂದ ಯಾವುದೋ ಕೊಂಡ್ಕೊಂಡಿದ್ದಾರೆ ನೋಡಿ, ಅದೇ ಥರ ಇರ್ತಿತ್ತು.
ದರ್ಶನ್ ಕೇಸಲ್ಲಿ.
ಈ ಹೌದೌದು, ಈ ಯಾವುದೋ ಈ ಮೆಣಸಿನ್ಕಾಯಿನ ಕಟ್ ಮಾಡೋದಿರುತ್ತೆ ನೋಡಿ, ಒಂದು ಚಿಕ್ಕದು, ಹಿಂಗೆ ತಿರುಗಿಸಿದ್ರೆ ಮೆಣಸಿನ್ಕಾಯಿ ಎಲ್ಲ ಕಟ್ ಕಟ್ಟಾಗುತ್ತೆ.
ಹ್ಮ್ ಹ್ಮ್. ಓಕೆ, ಚಾಪರ್ ತರ, ತರಕಾರಿ ಕಟರ್.
ಆ ಥರ ಆ ಚಾಪರ್ ಥರ ಇರುತ್ತಲ್ಲ, ಆ ಥರ ಇರುತ್ತೆ.
ಹ್ಮ್ ಹ್ಮ್.
ಒಂದು ಸಣ್ಣದು ಒಂದು ವೀಲ್ ಇರುತ್ತೆ, ಸುಮ್ಮನೆ ಹೀಗೆ ಹಿಡ್ಕೊಂಡು ಹಿಂಗೆ ತಿರುಗಿಸಿದ್ರೆ ಕರೆಂಟ್ ಹೊಡಿತದೆ. ಕರೆಂಟ್ ಅಂದರೆ ಡೈನಾಮೋ ಅಂತ ಸೈಕಲ್ಗೆ ಡೈನಾಮೋ ಇದೆಯಲ್ಲ, ಅಷ್ಟು ಕರೆಂಟ್ ಬರುತ್ತೆ. ಬಟ್ ಅದನ್ನು ತುಂಬ ಇದು ಬರಬೇಕು ಅಂದರೆ, ಏನು ಶಾಕ್ ಜಾಸ್ತಿ ಬರಬೇಕು ಅಂದರೆ ಈ ನಿಪ್ಪಲ್ಸ್ಗೆ ಎರಡು ವೈರ್ಗಳನ್ನು ಜೋಡಿಸ್ತಾರೆ, ಅಥವಾ ಕಿವಿಗೆ. ಯಾಕೆಂದರೆ ಇವೆಲ್ಲ ತುಂಬ ಸೆನ್ಸಿಟಿವ್ ಆರ್ಗನ್ಸ್ ಆದ್ದರಿಂದ ಜಸ್ಟ್ ಇಟ್ಟು ಒಂದು ಹೀಗೆ ಅನ್ನೋರು. ಅಂದರೆ ಒಂದು ವೀಲ್ ಹಿಂಗಿದೆ ಅಂದರೆ ಕೆಂಪು ಮತ್ತು ಹಳದಿ ಬಣ್ಣ ಹೊಡೆದಿರೋರು, ಹಳದಿ ಬಣ್ಣದ ತನಕ ಮಾತ್ರ ತಿರುಗಿಸ್ತಾ ಇದ್ದಿದ್ದು. ಒಂದು ವೀಲ್ ಪೂರ್ತಿ ತಿರುಗಿಸಿದ್ರೆ ಧಗ್ ಅಂತೇಳಿ ಕರೆಂಟ್ ಬಂದುಬಿಡುತ್ತೆ. ರೆಡ್ ಅಂದರೆ ಅದು ಸೇಫ್ ಝೋನ್. ಅವನೇನಿದ್ರು ಹೆದರ್ಸೋಕ್ಕೆ ಹಿಂಗೆ ಹಿಡ್ಕೊಂಡು, ಏಯ್ ಹೇಳಿದ್ದಲ್ಲ ಏನೋ ಮಾಡಿದ್ಯಾ ಅದು, ಅಲ್ಲಿ ಬಂದಿದ್ದೆ ಅಂತಲ್ಲ, ಅವ್ನು ನಿನ್ನ ಜೊತೆ ಇದ್ದವನು ಯಾರು ಅಂತ ಹಿಂಗೆ ಒಂದು ಚಕ್ರ ಅರ್ಧ ತಿರುಗಿಸಿದ್ರೆ ಅಂದ್ಬಿಡೋನು ಅವನು. ಏನೋ ಆಗೋಯ್ತು, ಕರೆಂಟ್ ಪೂರ್ತಿ ಮೈಗೆ ಹಬ್ಬಿಡ್ತು ಅಂತೇಳಿ ಹೆದರ್ಕೊಂಡು ನಿಜ ಹೇಳೋರು. This was the method. ಆದರೆ ಅದು ಎಮರ್ಜೆನ್ಸಿ ಆದಮೇಲೆ ತುಂಬ ರಿಸ್ಕಿ ಅಂತ ಹೇಳಿ ಯಾರೂ ಅದನ್ನು ಬಳಸ್ತಾ ಇಲ್ಲ.
ಕರೆಂಟ್ ಶಾಕ್ ಟ್ರೀಟ್ಮೆಂಟ್ ನೀವು ಹೇಳ್ತಾ ಇರೋದು.
ಕರೆಂಟ್ ಶಾರ್ಟ್ ಅಂತ ಹೇಳ್ತೀವಲ್ಲ, ಅವೆಲ್ಲ ಇದ್ದೋ ಹಿಂದೆ ಬಳ್ಳಾರಿ ಗುಂಡು, ಆಮೇಲೆ ಚಪಾತಿ, ಯೋಗಾಸನ, ಈ ಥರ ಥರ್ಡ್ ಡಿಗ್ರಿ ಮೆಥಡ್ಸ್ ಬೇಕಾದಷ್ಟಿದೆ. ಆದರೆ ಇದೊಂದು ಏನು ಅಂತಂದರೆ ಹೆದರ್ಸೋದು ಸುಲಭ ಅಂತ ಹೇಳಿ.
ಇಲ್ಲೇನಾಗುತ್ತೆ, ಇವನು ಯಾವನೋ ಇದನ್ನು ಕೇಳ್ಕೊಂಡವನು ಈ ಬಡ್ಡಿ ವ್ಯವಹಾರದ ಅವನು ಯಾರೊಬ್ಬ ಧನರಾಜ್ ಅಂತ ಕಾಣುತ್ತೆ ಅಪರಾಧಿ, ಅವನು ಆ ಮೆಗ್ಗರ್ ತರಿಸ್ಕೊಳ್ತಾನೆ, ಹಾಕಿದ್ದಾನೆ. ಮೆಗ್ಗರ್ನ ಜಾಸ್ತಿ ಅದರ ವೋಲ್ಟೇಜ್ಗಿಂತ ಜಾಸ್ತಿ ಹಾಕಿದ್ರೆ ಒಂದೇ ಸರಿ ಪಟ್ ಅಂತ ಹೋಗಿರೋ ಚಾನ್ಸ್ ಇರುತ್ತೆ.
Spot dead.
ಓ ಎಸ್ ಎಸ್ ಆಗಿರುತ್ತೆ. ಬಟ್ ಆ ಡೀಟೇಲ್ಸ್ ಇನ್ನೂ ಬಂದಿಲ್ಲ ಮೇ ಬಿ. ಯಾಕೆಂದರೆ ಅಲ್ಲಿ ಆ ಡೆಡ್ ಬಾಡಿದು ಅವ್ನ ಟೆಸ್ಟಿಕಲ್ಸು ಇಂಥ ಜಾಗ ಎಲ್ಲ ಒಂಥರ ಹೊಡೆದಂಗೆ ಕಾಣ್ತಾ ಇರೋದ್ರಿಂದ ಮೇ ಬಿ ಕರೆಂಟ್ ಅಲ್ಲಿಗೆ ಕೊಟ್ಟಿರ್ಬೋದು ಅಂತ ಅನ್ಸುತ್ತೆ. ಹೆದರ್ಸಕ್ಕೆ ಕೊಟ್ಟಿರ್ತಾರೆ, ಸತ್ತೇ ಹೋಗ್ಬಿಡ್ತಾರೆ ಅದ್ರಲ್ಲಿ ಆ ಶಾಕ್ಗೆ. ಹೀಗೆ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಯಾವ ಇನ್ಫಾರ್ಮೇಷನ್ ಕೂಡ ಡೈವಲ್ಜ್ ಮಾಡಲ್ಲ, ಅಂದರೆ ಅದನ್ನು ಬಿಚ್ಚಿ ಕೊಡೋದಿಲ್ಲ. ಬರೀ ಊಹೆಗಳು ಟಿವಿಗಳಲ್ಲಿ ಮತ್ತು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಇವೆಲ್ಲ ನಡೀತಾ ಇರೋದ್ರಿಂದ ನಾನು ಹೇಳಿದೆ ಅಷ್ಟೇ. ಆದರೆ ಅವು ನಿಜ ಅಲ್ಲ ಅದು. ಹಾಗಿದ್ರೆ ಇವರು ಇಷ್ಟೊಂದು ಇನ್ಫಾರ್ಮೇಷನ್ ಇದೆಯಲ್ಲ, ನಿಜನ ಅಂದರೆ ನಿಜ ಹೇಗಾಗುತ್ತೆ ಅದು?
ಯಾಕೆ ನಿಜ ಅಲ್ಲ?
ಅಲ್ಲಲ್ಲ, ಯಾಕೆ ಅಂತಂದರೆ
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.